ಇಲ್ಲೇ ಐತಿ ನೋಡ್ರಿ ಅದ ಕಟ್ಟಿಗೆ ಗಾಡಿ. ಆ ಗಾಡಿದ ಎಲ್ಲ ಮಟ್ರಲ್ಲ ಈ ಗಾಡಿಗೆ ಕ್ರಾಸಿಂಗ್ ಮಾಡತ್ತಾರ ಈಗ ಅವ್ರ. ನೋಡ್ರಿ ಇಲ್ಲಿ ಗಾಡಿ ಹೆಂಗ್ ಹೋದೈತದ ನೋಡ್ರಿ, ಟೆನ್ ವೀಲ್ ಗಾಡಿ ಅದ, ಪೂರಾ ಕೆಡವೆ ಬಿಟ್ಟಾನ ಗಾಡಿ. ನೋಡ್ರಿ ಇಲ್ಲಿ ಇದು ಮಾಲ ಕ್ರಾಸ್ ಆಗಿದ್ ಗಾಡಿ, ಬೆಳಗ್ಗೆನ ಹೋಗಿ ನಿಂತಿದ್ ಗಾಡಿ ಇದು ಪಾಪ, ಇದು ಹಂಗ ನಿಂತೈತಿ ಈಗ ಇನ್ನೂ ಮಟನು. ಏನ್ ಮಾಡ್ತೀರಿ, ಎಲ್ಲ ಟೈಮ್ ಗೇಮ್ ಎಲ್ಲ ಪಾಪ ವೇಸ್ಟ್ ಆಗ್ಬಿಡ್ತ್ರಿ. ಹಗ್ಗ ತಡ್ಪಲದು ಎಲ್ಲ ಹಾಕಾತಾರ ಮಾಮನ ಗಾಡಿಗೆ. ಅಲ್ಲಿ ವಿರೂಪಾಕ್ಷನ ಗಾಡಿ ಅದು ಲೋಡ್ ಆಗೈತಿ. ಇದು ಬಳ್ಳಾರಿ ಒಂದು ಪಾಯಿಂಟ್ ಇದು ಲೋಡ್ ಆಗೈತಿ. ಬರ್ರಿ ಇದಕ್ಕೆ ಬಡಾನ ತಡ್ಪಲಕ್ಕನು. Welcome back to my channel. ಇವತ್ತು ಇಪ್ಪತ್ತಾರನೇ ತಾರೀಕು. ಅದಕ್ಕೆ ಈಗ ಮನೆ ಕಡೆ ಇದೀನಿ. ಮನೆ ಕಡೆ ಇದ್ದ ಸೀದಾ ಕಂಪ್ನಿಗೆ ಹೊಂಟೇನಿ. ಈಗ ಬರ್ರಿ ಈಗ ಹೋಗೋಣ ಕಂಪ್ನಿಗೆ. ನಮ್ದು ಎರಡನೇ ಪಾಳೆ ಐತೆ. ಮೊನ್ನೆ ನಾನು ಅದು ಲಾಕರ್ ಖಾಲಿ ಮಾಡಿ ಬಂದ್ನಲ್ಲ, ಖಾಲಿ ಮಾಡಿ ಬಂದ ಪಾಳೆ ಹಾಕಿದ್ದೆ. ಈಗ ನಮ್ದು ಎರಡನೇ ಪಾಳೆ ಐತಿ. ಬರ್ರಿ ಹೋಗೋಣ ಈಗ ಸೀದಾ ಕಂಪ್ನಿಗೆ ಹೋಗಿ ಇವತ್ತು ಲೋಡ್ ಆದ್ರೆ ಲೋಡ್ ಮಾಡ್ಬೇಕು. ಯಾಕಂದ್ರೆ ಈಗ ಮಂತ್ ಎಂಡ್ ಏನು ಭಾಳ ದಿನ ಉಳ್ದಿಲ್ಲ, ಇನ್ನು ನಾಲ್ಕು ದಿನ ಐತಿ ಬರ್ರಿ. ಆದ್ರೆ ಇದ್ರ ನಾಲ್ಕು ದಿನದಾಗ ಎಷ್ಟು ಟ್ರಿಪ್ ಹಾಕೋ ಅಷ್ಟು ಟ್ರಿಪ್ ಹೊಡಿಬೇಕು. ಬರ್ರಿ ಈಗ ಸೀದಾ ಹೋಗೋಣ ಕಂಪ್ನಿ ಕಡೆ. ಫೈನಲ್ ಆಗಿ ಈಗ ಟೈಮ್ ಎಷ್ಟಾತಪ್ಪ ಅಂದ್ರೆ ಐದು ಗಂಟೆ ಆತು. ಈಗ ಎರಡನೇ ಗಾಡಿ ನಂದ ಲೋಡಿಂಗ್ ಹಚ್ಚುದು, ಎರಡನೇ ಪಾಳೆ ಐತಲ್ಲ ನಮ್ದು. ಅದಕ್ಕೆ ಒಂದನೇ ಗಾಡಿ ಇದು ತುಂಬ್ಯಾರ. ಇದು ಎಲ್ಲಿಪ್ಪ ಅಂದ್ರೆ ದಾವಣಗೆರೆಗೆ ಮತ್ತು ಇನ್ನೊಂದು ಪಾಯಿಂಟ್ ಯಾವ್ದೋ ಊರಿಗೆ ತುಂಬ್ಯಾರ ಇದನ್ನೇ. ಈಗ ಎರಡನೇ ಪಾಯಿಂಟ್ ನಮ್ದು ಐತಲ್ಲ, ನಮಗೂ ಹೇಳ್ಯಾರ ಲೋಡಿಂಗ್. ಅದಕ್ಕೆ ಈಗ ಮಳೆ ಒಂದು ಬರಾಕತೈತಿ. ಮೊದ್ಲು ಶೆಡ್ನ್ಯಾಗ ಹಚ್ಚಿ ಪೂರ ಎಲ್ಲ ಕ್ಲಿಯರ್ ಮಾಡ್ಬೇಕು. ಈಗ ಅದನ್ನ ಗಾಡಿ ಗೀಡಿ ಎಲ್ಲ ಒರೆಸ್ಬೇಕೆಲ್ಲ ಹಸಿಗೈತಿ ಪೂರಾ ಮ್ಯಾಟ್ರಸ್ ಅದಾವ ಈಗ ಅವೆ. ಬಡಾನ ಗಾಡಿ ಹಚ್ಚಿ ಕ್ಲೀನ್ ಮಾಡ್ತೇನೆ ತಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಗಾಡಿ ಅಂತೂ ಹಚ್ಚಿದೆ ಈಗ. ಆದ್ರೆ ಇದ್ರೊಳಗೆ ಎಲ್ಲ ನೀರು ನಿಂತಾವೆ. ಈಗೆಲ್ಲ ಒರೆಸ್ಬೇಕು ಈಗ ಅವನ್ನ. ಪೂರಾ ಮ್ಯಾಟ್ರಸ್ ಅದಾವ ಅವು. ಬಡಾನ ಒರ್ಸ್ಕೊಂಬರ್ರಿ ಈಗ ಅವನ್ನ. ಫೈನಲ್ ಆಗಿ ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚಿ ಲೋಡ್ ಮಾಡತ್ತೀವಿ ಈಗ. ಅದ್ರಾಗ ಏನಿತ್ತು ಕೇಳಿದ್ರೆ ನೀನು ಹಿಡ್ಕೊಂಡ್ರೆ ಹಿಡ್ಕೊವಲ್ರಕ್ಕ. ಮಳಿನೂ ಬರಾಕತೈತಿ ಈಗ. ಇದೊಂದು ವಿರೂಪಾಕ್ಷನ ಗಾಡಿ ಒಂದು ಲೋಡ್ ಆತ. ಇದಕ್ಕೊಂದು ಹಗ್ಗ ತಡಪಲ್ ಹಾಕಿ ಎಲ್ಲಿ ನಿಂದ್ರಿಸೀವಿ. ಇದೊಂದು ಗಾಡಿ ಲೋಡ್ ಆಗೈತಿ. ಟೋಟಲ್ ಈಗ ಎರಡು ಆಗ್ಯಾವ. ಇದು ಕಂಪ್ನಿ ಗಾಡಿ, ಇದೊಂದು ಟ್ರಾನ್ಸ್ಪೋರ್ಟಿನ ಗಾಡಿ, ನಮ್ದೊಂದು ಟ್ರಾನ್ಸ್ಪೋರ್ಟಿಂದ. ಇಲ್ಲೇ ಗಾಡಿ ಲೋಡಾಗಿ ಅರ್ಧ ತಾಸು ಮ್ಯಾಗ ಆತ. ಈಗ ಬಂದಾರ ತಡ್ಪಲ್ ಹಾಕಾಕ. ತಡ್ಪಲ್ ಹಾಕಾಕ ನಿಂತೀವಿ, ತಡ್ಪಲ್ ಹಾಕತ್ತೀವಿ ಈಗ. ಅಲ್ಲೇ ಹಿಂದೆ ಮಾಡ್ಸ್ಬೇಕ ತಡ್ರಿ, ನಾವ ಇಳ್ದು ಹೋಕ್ಕವ್ನಿಗೆ. ಫೈನಲ್ ಆಗಿ ನಮ್ಮ ಗಾಡಿದ ಬಿಲ್ ಅದು ಎಲ್ಲ ಬಂತ. ಆಗಿದ್ದ ಬರೀ ಎರಡು ಗಾಡಿ. ಅಲ್ಲಿ ನೋಡ್ರಿ ಮಿರರ್ನಾಗ ಒಂದು ಗಾಡಿ ಕಾಣತ್ತಲ್ಲ, ಅದೊಂದು ನಮ್ದೊಂದು ಎರಡು ಗಾಡಿ ಲೋಡ್ ಅದು, ಕಂಪ್ನಿ ಗಾಡಿದೊಂದು. ಒಟ್ಟ ಟೋಟಲ್ ಇವತ್ತಷ್ಟೇ ಮೂರು ಗಾಡಿ ಲೋಡ್ ಅದು. ಮತ್ತೇನು ಲೋಡಿಂಗ್ ಬರಲಿಲ್ಲ ಈಗ. ಅದಕ್ಕೆ ನಾವು ಈಗ ಮನೆಗೆ ಹೊಂಡ್ಕೊನು. ತಡ್ಪಲೆಲ್ಲ ಹಾಕಿದ್ ಎಲ್ಲರೂ ಸೇರಿ ತಾಡ್ಪಲದು ಹಾಕಿದ್ರು. ಹಾಕಿ ಈಗ ನಾನು ಮನೆ ಕಡೆ ಹೊಂಟೇನಿ. ಇದು ಎಲ್ಲಿಗೆ ಲೋಡ್ ಮಾಡೀನಪ್ಪ ಅಂದ್ರೆ ಅಂಕೋಲ ಲೋಡ್ ಮಾಡೀನಿ. ಅಂಕೋಲ ಹೋಗ್ಬೇಕು. ಅದಕ್ಕೆ ಈಗ ಮೊದ್ಲು ಡೀಸೆಲ್ ಹಾಕ್ಸುನು. ಡೀಸೆಲ್ ಹಾಕ್ಸ್ಕೊಂಡು ಹೋದ್ರಾತ ಮನೆ ಕಡೆ. ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಅಂದಾರ ಅವ್ರ ಪಾರ್ಟಿ. ಇದ್ರಾಗ ಏನು ಭಾಳ ನೋಡಿಲ್ಲ, ಬರೇ ಒಂದು ಏಳು ಒಂಬತ್ತು ಪೀಸ್ ಗಾದಿ ಅದಾವು ಇಷ್ಟ, ಮತ್ತೇನಿಲ್ಲ. ಇದಷ್ಟ ತೊಗೊಂಡು ಈಗ ಅಂಕೋಲಕ್ಕೆ ಹೋಗ್ಬೇಕು. ಇಲ್ಲೇ ನೋಡಿದ್ರೆ ಗಾಡಿ ಭಾಳ ಜರ್ದಾಡ್ತೈತಿ. ಯಾಕಂದ್ರೆ ಇಲ್ಲೆಲ್ಲ ಮಣ್ಣು ಐತಲ್ಲ, ಹಾಕಿ ಮಣ್ಣು, ಅದ್ರ ಸಂಬಂಧ ಗಾಡಿ ಜರ್ದಾಡ್ತೈತಿ ಇಲ್ಲಿ.
ಡೀಸೆಲ್ ಪಂಪಿಗೆ ಬಂದಿದೆ, ಡೀಸೆಲ್ ಹಾಕ್ಸಿದೆ ಒಂದು ಹದಿನೈದು ನೂರು ರೂಪಾಯ್ದು. ಈಗ ಅಂಕೋಲಾಕಲ್ಲ ನಮ್ದು ಹದಿನೈದು ನೂರು ರೂಪಾಯ್ದಾಗ ಹೋಗಿ ಒಳಗೆ ಬರ್ತೈತೆ ಆರಾಮ. ಬರ್ರಿ ಈಗ ಹೋಗುನು ಸೀದಾ ಭಾರತ್ ಪೆಟ್ರೋಲ್ ಪಂಪ್ ಒಳಗೆ ನಾವು ಡೀಸೆಲ್ ಹಾಕ್ಸೋದು. ಡೀಸೆಲ್ ಹಾಕ್ಸ್ಕೊಂಡು ಮನೆ ಕಡೆ ಹೋಗೋಣ ಈಗ. Welcome back to my channel. ಇವತ್ತು ಇಪ್ಪತ್ತೇಳನೇ ತಾರೀಕು, ಟೈಮ್ ಈಗ ಎಷ್ಟಾಗೈತೆ ಅಂದ್ರೆ ಬೆಳಿಗ್ಗೆ ಐದು ಐವತ್ತೈದು ಆಗೈತಿ. ಇನ್ನೇನು ನಮ್ಮ ಗಾಡಿ ಅಂಕೋಲ ಒಂದು ಪಾಯಿಂಟ್ ಲೋಡ್ ಆಗೈತಿ, ಅದಕ್ಕೆ ಈಗ ಅನ್ಲೋಡ್ ಮಾಡಕ್ಕೆ ಹೊಂಟೇನೆ ನಾನು. ಬರ್ರಿ ಈಗ ಹೋಗುನು. ಹುಬ್ಳಿ ಒಳಗೆ ಅಂಕ್ಯಾರ ನಿನ್ನೆ ಸಾಯಂಕಾಲ ಅಲ್ಲ, ನಿನ್ನೆ ಬೆಳಿಗ್ಗೆಯಿಂದ ಹತ್ತಿದ ಮಳೆ ಇನ್ನೂ ಮಟನೂ ಬಿಟ್ಟಿಲ್ಲ, ಹಂಗೆ ಬರಾಕತ್ತ ಬಿಟ್ಟೈತಿ. ಮಳೆ ಅಂದ್ರೆ ಮಳೆ ಫುಲ್ ನೈಟ್ ಫುಲ್ ನಿನ್ನೆ ಡೀ ಒಟ್ಟ ಈಗ ಒಂದು ದಿನ ಆದಂಗೆ ಆತಿದ್ ಮಳೆ ಪೂರ. ಒಟ್ಟ ಹತ್ತಿದ ಮಳಿನ ಬಿಡಾಕತ್ತಿಲ್ಲ ಎಲ್ಲಿ. ಇನ್ನೂ ಕರೆಕ್ಟಾಗಿ ನೂರ ಇಪ್ಪತ್ತೇಳು ಕಿಲೋಮೀಟ್ರ್ ಐತಿ ಅಂಕೋಲ. ಈಗ ಎಲ್ಲಿದೇನಪ್ಪ ಅಂದ್ರೆ ಅಂಚಟಗೇರಿ, ಅಂಚಟಗೇರಿ ಸಮೀಪದಾನೆ. ಇಲ್ಲಿಂದ ಭಾಳ ದೂರ ಇಲ್ಲ, ಇನ್ನೊಂದು ಎರಡು ಕಿಲೋಮೀಟ್ರ್ ಐತಿ ಬರೇ. ಆದ್ರೆ ಮಳೆ ಮಾತ್ರ ಎಲ್ಲ ಕಡೆ ಸಖತ್ತಾಗಿ ಆಗೈತಿ. ಮಳೆ ಮಾತ್ರ ಎಲ್ಲಿ ನಾನ್ ಸ್ಟಾಪ್ ನಿಂದ್ರಲಾರ್ದಂಗೆ ಬರಾಕತೈತಿ. ಈಗ ಎಲ್ಲಿದೇನಪ್ಪ ಅಂದ್ರೆ ಈಗ ಯಲ್ಲಾಪುರ ಸಮೀಪದನಿ. ಗಾಡಿ ಮಾತ್ರ ಮಸ್ತ್ ಮಜಾ ಬರತೈತಿ ಹೊಡ್ಯಾಕ, ಯಾಕಂದ್ರೆ ಫುಲ್ ಕೋಲ್ಡ್ ಇರ್ತೈತಿ. ನೇಚರ್ ಪೂರ ನೋಡ್ರಿ ಇಲ್ಲಿ ಎಲ್ಲ ಗಾಡಿ ಎಲ್ಲ ಹಂಗಾರ ಮಸ್ತ್. ಅದ್ರ ರೋಡು ಚಲೋ ಮಾಡ್ರಿ ಈಗ, ಮತ್ತೆ ನಂಗೆ ಏನಿಲ್ಲ ಒಂದು ಸ್ವಲ್ಪ. ಇಲ್ಲಿ ನೋಡ್ರಿ ಗಾಡಿ ಇದೆ ಪಾಪ ರನ್ನಿಂಗ್ನಾಗ ಮಾಲ್ ಹೆಂಗ ಎಲ್ಲ ಗಾಡಿ ಒಳಗಿಂದ ಎಲ್ಲ ಕ್ರಾಸಿಂಗ್ ಆಗ್ಬಿಟ್ಟೈತಿ ನೋಡ್ರಿ ಇಲ್ಲಿ. ಪಾಪ ಏನ್ ಮಾಡ್ಬೇಕು ಅವ್ರು, ಪಾಪ ಇಬ್ರು ಅದಾರ ಅವ್ರು, ಏನು ಮಾಡಾಕ ಬರಂಗಿಲ್ಲ ಹಂಗಿದ್ದಾಗ. ಯಾಕಂದ್ರ ಬರ್ಬೇಕಾರ ಎಲ್ಲ ಹಗ್ಗ ಗಿಗ್ಗ ಎಲ್ಲ ಫುಲ್ ಟೈಟ್ ಹಾಕೊಂಡ್ ಬರ್ಬೇಕ. ನಾನು ಒಮ್ಮೆ ದಾವಣಗೆರೆಯಿಂದ ಚಿಕ್ಕೋಡಿಗೆ ಲೋಡ್ ಮಾಡಿದ್ದೆಲ್ಲ, ಅವಾಗ ನಮ್ಮ ಚುಮ್ಮರ್ ಚೀಲ ಎಲ್ಲ ಹಿಂಗ ಒಂದ ಸೈಡ್ ಬಂದಿದ್ವು. ಯಾಕಂದ್ರ ಅವತ್ತ ಲೋಡಿಂಗ್ ಕರೆಕ್ಟ್ ಆಗಿದ್ದಿಲ್ಲ ನಮ್ದು. ಹಗ್ಗ ಎಲ್ಲ ಕರೆಕ್ಟ್ ಹಾಕಿದ್ವಿ, ಆದ್ರ ಲೋಡಿಂಗ್ ಕರೆಕ್ಟ್ ಆಗಿಲ್ಲ, ಅದ್ರ ಸಂಬಂಧ ಹಂಗ ಆಕೈತಿ. ಟಾರ್ಪಲ್ ಐತಿ ಅನ್ನಕಷ್ಟೇ, ಆದ್ರ ಮಟ್ರಲ್ ಜರಿದಿತ್ತಂದ್ರ ಹೆಂಗಾದ್ರೂ ಜರ್ದ ಜರಿದಿತ್ತದ, ನಾವೇನು ಮಾಡಾಕನು ಬರಂಗಿಲ್ಲ. ಅದಕ್ಕೆ ಏನು ಮಾಡಾಕ್ ಬರಂಗಿಲ್ಲ. ಈಗ ಪಾಪ ಅವ್ರು ನಿಂತಾರಲ್ಲಿ ಮಾಡೋಣ. ಈಗ ಗಾಡಿ ಸೈಡ್ ಹಾಕ್ಬೇಕು ಒಂದ್, ಇಲ್ಲ ಖಾಲಿ ಮಾಡಿ ಹೊಳ್ಳಿ ಲೋಡ್ ಮಾಡ್ಕೋಬೇಕು ಒಂದವ್ರ ಅಷ್ಟೇ ಐತಿ ಈಗ ಪಾಪ ಅವ್ರದ. ಕರೆಕ್ಟಾಗಿ ಈಗ ಟೈಮ್ ಏಳು ಇಪ್ಪತ್ತೈದು ಆತ. ಲೀಡ್ ತಾಸಿಗೆ ಅಂದ್ರೆ ಇಲ್ಲಿಗೆ ಮಠ ಬಂದಂಗೆ ಆತ. ಈಗ ಎಲ್ಲಿದೇನಪ್ಪ ಅಂದ್ರೆ ಯಲ್ಲಾಪುರ ರೀಚಾಗೇನು ಕರೆಕ್ಟ್. ಇಲ್ಲೇ ನೋಡೋಣ ಈಗ ಮುಂದೆ ಅಲ್ಲೆಲ್ಲಾರ ನಾಷ್ಟದ ಅಂಗಡಿ ಇದ್ರೆ ಇಲ್ಲೇ ನಾಷ್ಟ ಮಾಡಿ ಹೋದ್ರತ್ತೆ. ಯಾಕಂದ್ರೆ ಇಲ್ಲಿಂದ ಒಂದು ಆರು ಏಳು ಕಿಲೋಮೀಟ್ರ್ ಹೋಗ್ಬಿಟ್ರೆ ನಾವೀಗ ಪೂರಾ ಘಾಟ್ ಸೆಕ್ಷನ್ಯಾಗ ಹೋಕ್ಕೇವಿ. ಎಲ್ಲಿ ಮಠ ಅಂದ್ರೆ ಅಂಕೋಲ ಮಠನೂ ಹೋಗ್ಬೇಕು ಘಾಟ್ ಸೆಕ್ಷನ್ಯಾಗ. ಅದಕ್ಕೆ ಇಲ್ಲೇ ನೋಡೋಣ. ಕಡಿಕ್ ಇಲ್ಲೇ ನಾಷ್ಟದಿರ್ಲಿಕ್ಕಂದ್ರು ಒಂದು ಚಾರ ಕುಡ್ದು ಹೋದ್ರತ್ತಿಗೆ. ಯಾಕಂದ್ರೆ ಬೆಳಿಗ್ಗೆ ಮನೆಯೊಳಗು ಚಹಾ ಕುಡಿತಿದ್ದೆ ನಾನು. ಇವತ್ತು ನಮ್ಮ ಅವ್ವಾರಿಗೆ ಎಬ್ಸ್ಲಿಲ್ಲ, ಮಳೆ ಹಂಗೆ ಭಾಳ ಬರತೈತಲ್ಲ ಅದ್ರ ಸಂಬಂಧ.
ಇಲ್ಲೇ ಒಂದು ಬೆಲ್ಲದ ಚಹಾ ಅಂಗಡಿ ಐತಿ, ಇಲ್ಲೇ ಚಹಾ ಕುಡ್ದ ಬಿಟ್ರಾತ. ಇಲ್ಲಿಂದ ಅಂಕೋಲ ಇನ್ನೂ ಕರೆಕ್ಟ್ ನಮಗೆ ಎಷ್ಟು ಕಿಲೋಮೀಟ್ರ್ ಐತಿ ಅಂದ್ರೆ ನೋಡ್ರಿ ಅಲ್ಲಿ ಅಂಕೋಲ ಇಲ್ಲಿಂದ ಎಪ್ಪತ್ತೊಂದು ಕಿಲೋಮೀಟ್ರ್ ಐತಿ. ಈಗ ಇಲ್ಲೇ ಒಂದು ಚಾದ ಅಂಗಡಿ ಐತಿ, ಹೋಗಿ ಇಲ್ಲೇ ಚಹಾ ಕುಡ್ದು ಬಂದ್ರಾತ. ಈಗ ಚಹಾ ಮತ್ತು ಎರಡು ಬಿಸ್ಕಿಟ್ ತೊಗೊಂಡಾನ. ಈಗ ಬಡ ಬಡ ಚಹಾ ಬಿಸ್ಕಿಟ್ ತಿನ್ನೋನಿಗ ಇಲ್ಲಿಂದ ತಗೊಂಡು ಹೋದ್ರಾತ. ನೋಡ್ರಿ ಗಾಡಿ ಅಂತೂ ಪೂರಾ ಪ್ಯಾಕ್ ಐತಿ, ಏನು ಟೆನ್ಷನ್ ಇಲ್ಲ, ಎಲ್ಲಿ ತೊಯ್ದಿಲ್ಲ, ಎಲ್ಲಿ ನಿಂದ್ರು ನಿಂದ್ರಂಗಿಲ್ಲ. ಯಾಕಂದ್ರೆ ಮೂರು ತಾಡ್ಪಲ್ ಅದಾವ ಇದ್ರಾಗ, ಅದ್ರ ಸಂಬಂಧ. ಬರ್ರಿ ಈಗ ಚಾದು ಕುಡಿದ್ವಿ, ಇಲ್ಲಿಂದ ಹೋಗುಣ ಸೀದಾ. ಈಗ ಟೈಮ್ ಈಗ ಕರೆಕ್ಟ್ ಏಳುವರೆ ಆತ. ಯಾವ ನಾಷ್ಟದ ಅಂಗಡಿ ಅಂತೂ ಓಪನ್ ಇದ್ದಿದ್ದಿಲ್ಲ, ಅದಕ್ಕೆ ಅಲ್ಲೇ ಚಾ ಕುಡ್ದು ಬಿಟ್ರತಂತೇಳಿ ಚಾ ಕುಡ್ದು ಬಿಟ್ಟೆನ ಈಗ. ಯಾಕಂದ್ರೆ ಮಳಿನೂ ಸಿಕ್ಕಾಪಟ್ಟೆ ಆಗೈತಲ್ಲ ಇಲ್ಲಿ, ಅದ್ರ ಸಂಬಂಧ ಇನ್ನೂ ಯಾವ ಹೋಟೆಲ್ ಓಪನ್ ಆಗಿಲ್ಲ. ನೋಡೋಣ ಈಗ ಅಲ್ಲೊಂದು ಕೆಳಗೆ ಯಲ್ಲಾಪುರ ಘಾಟ್ ಇಳಿದ್ಕೊಳ್ಳೇನ ಅಲ್ಲಿ ಹಚ್ಚಿರ್ತಾರ, ಅಲ್ಲೇ ನೋಡಿ ಅಲ್ಲೇ ನಾಷ್ಟ ಮಾಡಿದ್ರತ್ತ. ಇಲ್ಲಿಕಂದ್ರ ಲಾಸ್ಟ್ನ್ಯಾಕ ಯಾವ್ದು ಐತಪ್ಪ ಅಂದ್ರೆ ಬಾಳೆಗುಳಿ ಕ್ರಾಸ್, ಇಲ್ಲಿಕಂದ್ರ ಅದಕ್ಕಿಂತ ಮೊದ್ಲ ಒಂದು ಗುಡಿ ಐತಿ, ಅಲ್ಲಿ ಅಲ್ಲಿ ಮಾಡ್ಬೋದು. ಇಲ್ಲಿಕಂದ್ರ ಸೀದಾ ಅಂಕೋಲ. ನೋಡೋಣ ಟೈಮ್ ಎಷ್ಟಾಕೈತಿ, ಈಗ ಏಳುವರೆ ಆತ. ಒಂದು ಎಪ್ಪತ್ತು ಕಿಲೋಮೀಟ್ರ್ ಬಂದೇನಿ, ಇನ್ನೊಂದು ಎಪ್ಪತ್ತು ಕಿಲೋಮೀಟ್ರ್ ಐತಿ ನಮಗೆ. ಹೋಗ್ಬೋದ ನಾನು ಏಳುವರೆ ಎಂಟು ಒಂಬತ್ತು ಗಂಟೆ ಮಟ್ಟ ಹೋಗ್ಬೋದು. ಬರ್ರಿ ಹೋಗೋಣ ಸೀದಾ ಅಲ್ಲಿಂದ. ನೋಡ್ರಿ ನಮಗೆ ಇಲ್ಲಿಂದ ಘಾಟ್ ಸ್ಟಾರ್ಟ್ ಆತು ಈಗ. ಇದು ಯಾವ ಘಾಟ್ ಅಂದ್ರೆ ಅರ್ಬೇಲ್ ಘಾಟ್ ಇದೆ. ಅರ್ಬೇಲ್ ಘಾಟ್ ಒಳಗೆ ಕರೆಕ್ಟ್. ಇಲ್ಲಿಂದ ಸ್ಲೋ ಆಗಿ ಹೋಗ್ಬೇಕು. ಮೊನ್ನೆ ಬಂದಾಗ ಏನು ರೋಡ್ ಕೆಟ್ಟಿದ್ದಿಲ್ಲ, ನಾವು ಕುಮಟಾ ಮತ್ತು ಸಾಗರ ಹೋಗಿದ್ವಲ್ಲ ಅವಾಗ. ಈಗ ನೋಡ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಮಳಿದು ಆಗೈತಲ್ಲ ಈಗ, ಅದ್ರ ಸಂಬಂಧ. ಆ ಗಾಡಿ ಮ್ಯಾಗ ಇರುವೆಲ್ಲ ಆಟೋ ನೋಡ್ರಿ, ಅವು ಪ್ಯಾಸೆಂಜರ್ ಆಟೋ ಅದಾವಲ್ಲ ಅವ ಆಟೋ, ಅವು ಎರಡು ಗಾಡಿ ಅದಾವು. ನಾನು ಅಲ್ಲಿ ಅವ್ರಿಗೆ ಸೈಡ್ ಹಾಕಿ ಬಂದಿದ್ದೆ, ಆದರೆ ಇಲ್ಲೇ ಚಹಾ ಕುಡಿಯಾಕೆ ನಿಂದ್ರಿಸಿದ್ದೆ ಅಲ್ಲ, ಮತ್ತು ಅವ್ರು ನಮ್ಮನ್ನ ಸೈಡ್ ಹಾಕಿ ಹೊಟ್ಟಾರ. ಈಗ ನೋಡ್ರಿ ಅದು ಲಾರಿ ಬಿದ್ದು ಬಿಟ್ಟೈತೆ ಅಲ್ಲಿ, ಪೂರ ಪಲ್ಟಿನಾಗ ಐತಿ ಪಾಪ. ನೋಡ್ರಿ ಇಲ್ಲಿ ಇದು ಎರಡನೇ ಗಾಡಿ, ಇದು ಹೆಂಗೆ ಬಿದ್ದೈತಿ ಪಾಪ. ಕಟ್ಟಿಗೆ ಏನ ಲೋಡ್ ಮಾಡ್ರ ಅದ್ರಾಗ ಅದು ಬಿದ್ದೈತಿ. ಅಲ್ಲಿ ಒಂದು ಗಾಡಿ ನೋಡಿದ್ರೆ ಅಲ್ಲಿ ಬಾರಾ ವೀಲು ಚೌದಾ ವೀಲು ಅದು ಅಲ್ಲಿ ಬಿದ್ದೈತಿ. ಇದೊಂದು ಗಾಡಿ ಇಲ್ಲಿ ಬಿದ್ದೈತಿ. ಯಾಕಂದ್ರೆ ಇದು ಪೂರ ಘಾಟ್ ಸೆಕ್ಷನ್ ಆಗತ್ತಲ್ಲ, ಗೊತ್ತಾಗಲ್ಲ. ರಾತ್ರಿ ಕಾರ್ನ್ಯಾರು ಎಲ್ಲ ಗಾಡಿಯಾರು ಫುಲ್ ಲೈಟ್ ಫೋಕಸ್ ಇಟ್ಕೊಂಡ್ ಬರ್ತಾರ, ಅದ್ರ ಸಂಬಂಧ ಹಂಗೆ ಆಗ್ಬಿಡ್ತಾವ ಅವು. ಈಗ ಎರಡನೇ ಗಾಡಿ ಈಗ ಅದು ಪಾಪ ಆಗಿದ್ದೆ ಘಾಟ್ನ್ಯಾಗ. ಈಗ ಇಲ್ಲಿಂದ ನಾವು ಪೂರ್ತಿ ಸ್ಲೋ ಹೋಗ್ಬೇಕು, ಯಾಕಂದ್ರೆ ಇಲ್ಲೆಲ್ಲ ಭಾಳ ಗುಡ್ಡ ಗಿಡ್ಡ ಕುಸ್ತಿದಿರ್ತೈತಿ ಮೊದ್ಲ, ಅದನ್ನ ನೋಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅಲ್ಲಿ ಒಂದ್ ಕಡೆ ಭಾಳ ಕುಸ್ತೈತಿ. ಇಲ್ಲಿ ನೋಡ್ರಿ ಇಲ್ಲಿ ಒಂದ್ ಸ್ವಲ್ಪ ಕುಸ್ತೈತಿ ಈಗ ಈಗ ಕುಸ್ತಿದಿರ್ತೈತಿ, ನೋಡ್ಕೊಂತ ಹೋಗ್ಬೇಕು. ನೋಡ್ರಿ ಇಲ್ಲಿ ಹಿಂಗೆಲ್ಲ ಕುಸ್ತಿದ್ದದು ಭಾಳ ಕಡೆ ಬಿದ್ದಿರ್ತೈತಿ, ಅದನ್ನೆಲ್ಲ ನೋಡ್ಕೊಂಡ್ ಹಗುರ್ಕ ಹೋಗ್ಬೇಕೀಗ.
ಅಲ್ಲಿ ನೋಡ್ರಿ ಇಬ್ಬನಿ ಎಲ್ಲ ಪೂರ ಹೆಂಗೆ ಕಾಣತೈತಿ ಮುಂದೆ ನೋಡ್ರಿ. ಅಲ್ಲಿ ಪೂರಾ ಹತ್ತು ಕಿಲೋಮೀಟ್ರ್ ಐತಿ ಘಾಟ. ಆದ್ರೆ ಇಳಿಯರಿಗೆ ಭಾರಿ ಈಜಿ, ಆದ್ರೆ ಹತ್ತರಿಗೆ ಮಾತ್ರ ಭಾಳ ಟಫ್ ಐತಿ. ಯಾಕಂದ್ರೆ ಎಲ್ಲ ಗಾಡಿ ಫಸ್ಟ್ ಸೆಕೆಂಡ್ರಾಗ ಬರ್ತಾವೆ. ಅದ್ರಾಗ ಬಸ್ನ್ಯಾರ ಒಬ್ಬೊಬ್ಬರು ಅಡ್ಡ ಬಂದು ಬಂದು ಎಲ್ಲ ಮೋಸಮ್ ಕಟ್ ಮಾಡಿಬಿಡ್ತಾರೆ ಎಲ್ಲ ಗಾಡಿವು. ಇವು ನೋಡ್ರಿ ಪಾಪ ಟನ್ನೇಜ್ ಇರ್ತಾವೆ ಗಾಡಿ, ಆದ್ರೆ ಇವ್ರು ಡೌನ್ ಐತಂದ್ರು ಆದ್ರೆ ಇವ್ರ ಪೂರಾ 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 ಅಂದ್ರೆ ಪೂರಾ ಹಗರ್ ಇಳಿಸ್ಬೇಕು. ಯಾಕಂದ್ರೆ ಇಲ್ಲಿಕಂದ್ರೆ ಗಾಡಿ ಕಂಟ್ರೋಲ್ ಸಿಗಂಗಿಲ್ಲ, ಆ ನಮೂನಿ ಸ್ಪೀಡ್ ಹೋಕ್ಕವು. ಅದ್ರ ಸಂಬಂಧ ಅವ್ರು ಒಂದು ಸ್ವಲ್ಪ ಹಾರ್ನ್ ಮಾಡಿದ ಬಿಡ ಸಾಕು, ಕೈ ಮಾಡಿಬಿಡ್ತಾರ ಪಾಸ್ ಆಗ್ರಿ ನೀವು ಅಂತೇಳಿ. ಯಾಕಂದ್ರೆ ಅವರು ಸ್ಲೋ ಬರ್ತಾರಲ್ಲ, ಅದ್ರ ಸಂಬಂಧ. ಎಲ್ಲರೂ ವ್ಯೂ ಪಾಯಿಂಟ್ ನೋಡಕ್ಕೆ ಹೆಂಗೆ ನಿಂತಾರ, ಅಷ್ಟೇ ಮಸ್ತ್ ಇರ್ತೈತಿ ಇದು. ಎಲ್ಲ ಟೂರಿಸ್ಟ್ ಹೋಗೋರದು ಎಲ್ಲರೂ ಪೂರ ಇಲ್ಲೇ ನಿಂತಿರ್ತಾರ. ಇಲ್ಲೇ ಭಾಳ ಅಂದ್ರೆ ಭಾಳ ಕುಸಿತ ಆಗೋದು ಗುಡ್ಡ. ಅದ್ರ ಸಂಬಂಧ ಇದೆಷ್ಟು ಸಣ್ಣ ರೋಡ್ ಇತ್ತು ಮೊದ್ಲು, ಈಗ ಇಲ್ಲೇ ಗುಡ್ಡ ಹೆಂಗೆ ಕುಸಿತೈತಿ ಕುಸಿತೈತಿ ಹಂಗೆ ಸೈಡ್ ಸರಿಸಿ ಇದೆಷ್ಟೈತಿ ಅಷ್ಟಾಗಲ್ ಮಾಡಿಬಿಟ್ರ. ನೋಡ್ರಲ್ಲಿ ಎಲ್ಲರೂ ಹೆಂಗೆ ನಿಂತಾರ. ಪೂರ್ತಿ ಎಲ್ಲಾರು ನಿಂತು ವಿಡಿಯೋ ಫೋಟೋ ಎಲ್ಲ ಮಾಡತ್ತಾರ. ಇಲ್ಲೇ ತರ್ಬ್ಯಾರ ನೋಡ್ರಿ ಅವರು ಟಿ ಟಿ ಗಾಡಿ, ಅದು ಘಾಟ್ ಸೆಕ್ಷನ್ಯಾಗ. ಇಲ್ಲೇ ಒಂದು ಸ್ವಲ್ಪ ಕೆಟ್ಟೈತಿದೆ, ಆಮ್ಯಾಗ ಮತ್ತು ಮುಂದೆ ಚಲೋ ಐತಿ. ಇನ್ನೇನು ಭಾಳ ದೂರ ಇಲ್ಲ ಘಾಟ ಇಳಿದು. ಇಲ್ಲಿಂದ ಒಂದು ಒಂದು ಕಿಲೋಮೀಟ್ರ್ ಅದು ಆಗ್ಬೋದು. ಆದ್ರೆ ಘಾಟ ಮುಗೀತು ಇಲ್ಲಿಂದ. ಆಮ್ಯಾಗ ಸೀದಾ ರೋಡ್ ಸಿಗ್ತೈತೆ ನಮಗೆ. ಸೀದಾ ರೋಡ್ ಅಂದ್ರೆ ಪೂರ ಫಾರೆಸ್ಟ್ ಜಂಗಲ್ ಏರಿಯಾ, ಅದ್ರೊಳಗೆ ಹೋಗ್ಬೇಕು ಅಂಕೋಲ ಮಟನೂ. ನಾವೀಗ ಬಾಳೆಗುಳಿ ಕ್ರಾಸ್ ಮಟನೂ ಹೋಗ್ಬೇಕು. ಅಲ್ಲಿಂದ ಲೆಫ್ಟ್ ಹೊಡೆದ್ರೆ ಸೀದಾ ಅಂಕೋಲ. ಆದ್ರೆ ಮಳೆ ಆದ್ರೆ ಒಂದು ಫಾಯ್ದಾ ದೊಡ್ಡ ಗಾಡಿಯರಿಗೆ ಏನಪ್ಪ ಅಂದ್ರೆ ಟೈರ್ ಹೀಟ್ ಆಗಂಗಿಲ್ಲ, ಆರಾಮ್ ಅವರು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ನೋಡಿ ಸ್ಪೀಡ್ ಇಳಿಸ್ಕೊಂಡು ಹೋಗ್ತಾರ. ಮಳೆ ಬರ್ಲಿಕ್ಕಂದ್ರೆ ಬ್ರೇಕ್ ಲೈನರ್ ಆದ ಈದ ಜಗ್ಗಿ ಸುಟ್ಟು ವಾಸನೆ ಬರ್ತೈತಿ ಇಲ್ಲೆಲ್ಲ. ನಾ ಮಾತ್ರ ಪೂರ್ತಿ ಸ್ಲೋ ಹೋಗ್ತೀನಿ, ಎದಕ್ಕೆ ಅಂದ್ರೆ ನಮಗೆ ಇನ್ನೂ ಸಿಕ್ಕಾಪಟ್ಟೆ ಟೈಮ್ ಐತಿ. ಈಗ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ಏಳು ಐವತ್ತಾತು. ಇನ್ನೂ ನಮಗೆ ಭಾಳ ಅಂದ್ರೆ ಒಂದು ಐವತ್ತು ಕಿಲೋಮೀಟರ್ ಐತಪ್ಪ ಅಂದ್ರೆ ಹತ್ತು ಗಂಟೆ ಮ್ಯಾಗ ಖಾಲಿ ಆಕೈತಿ ನಮ್ಮ ಗಾಡಿ. ನಿನ್ನೆನ ಫೋನ್ ಮಾಡಿ ಕೇಳಿವವ್ರಿಗೆ ಹತ್ತು ಗಂಟೆ ಮ್ಯಾಗ ಅನ್ಲೋಡ್ ಮಾಡ್ತೀನಿ ಅಂದಾರ. ಅದಕ್ಕೆ ಆರಾಮ್ ಹೊಂಟೇನಿ ನಾನು. ಇಲ್ಲಿಗ ನೋಡ್ರಿ ಪೂರ್ತಿ ಘಾಟ್ ಸೆಕ್ಷನ್ ಮುಗೀತ. ಇಲ್ಲಿಂದ ರೋಡ್ ಕರೆಕ್ಟ್ ಇರ್ತೈತಿ. ಅದಕ್ಕೆ ಈಗ ಇಲ್ಲೇ ಎಲ್ಲ ಗಾಡಿಯಾರ ನಿಂದ್ರಿಸಿ ಚಾ ಮತ್ತು ನಾಷ್ಟಾ ಗಿಷ್ಟ ಮಾಡೋರು, ಅಡ್ಗೆ ಮಾಡ್ಕೊಳ್ಳೋರು ಎಲ್ಲರೂ ಇಲ್ಲೇ ಮಾಡ್ಕೊಂತಾರ ನೋಡ್ರಿ. ಎಲ್ಲರೂ ಪೂರ ನೈಟ್ ಬಂದವರು ಇರ್ತಾರ, ಈಗ ಬಂದವರು ಇರ್ತಾರ. ನೈಟ್ ಬಂದವರು ಘಾಟ್ ಇಳ್ದು ಇಲ್ಲೇ ಸೈಡಾಗ ಮಕ್ಕೊಂಬಿಡ್ತಾರ, ಯಾಕಂದ್ರೆ ಇಲ್ಲೇ ಹೋಟೆಲ್ ಅದು ಜಗ್ಗಿ ಅದಾವ ಅದ್ರ ಸಂಬಂಧ.
ಕರೆಕ್ಟ್ ಈಗ ರಾಮನಗುಳ್ಳಿ ರೀಚ್ ಆದೆ, ಎಂಟು ಗಂಟೆ ಟೈಮ್. ಅಲ್ಲಿ ನೋಡ್ರಿ ಅಲ್ಲಿ ಮ್ಯಾಗ ಜಂಗಲ್ನ್ಯಾಗ ಎಲ್ಲ ಫಾಗ್ ಹೆಂಗೆ ಇದನ್ನಾಗೈತಿ ನೋಡ್ರಿ. ಅಲ್ಲಿ ಹೆಂಗೆ ಕಾಣ್ತೈತಿ, ಹಂಗೆ ಮಸ್ತ್ ಕಾಣ್ತೈತಿ. ಇವತ್ತು ಲೇಟಾಗಿ ಬಂದಿದ್ದಕ್ಕೂ ಚಲೋ ಆತು ನಾವು. ಎಲ್ಲ ನೋಡ್ರಿ ಅಲ್ಲಿ ಪಾಯಿಂಟ್ ಹೆಂಗೆ ಅದ ನೋಡುದು ನೋಡ್ರಿ. ಇಲ್ಲಿ ಹೆಂಗೆ ಕಾಣ್ತೈತಿ ಪೂರಾ ಗುಡ್ದಾಗೆಲ್ಲ ಇಬ್ಬನಿ ಪೂರಾ ಭಾರಿ ಕಾಣ್ತೈತಿ ಇಲ್ಲಿ. ಇಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಕೆಟ್ಟೈತಿ ರೋಡ್, ಮೊದ್ಲು ಎಲ್ಲೆಲ್ಲಿ ಇತ್ತಲ್ಲ ಕೆಟ್ಟಿದ್ದ ಅಲ್ಲಿ ಅಷ್ಟೇ ಐತಿ. ಇಲ್ಲೇ ಒಂದು ಹತ್ತು ಹದಿನೈದು ನಿಮಿಷ ನಮ್ದು ಲೇಟ್ ಆಗ್ಬೋದು, ಯಾಕಂದ್ರೆ ರೋಡ್ ಭಾಳ ಕೆಟ್ಟೈತಿ ಇದು. ಅದ್ರ ಸಂಬಂಧ ಇಲ್ಲೇ ಭಾಳ ಸ್ಲೋ ಹೋಗ್ಬೇಕು. ನೋಡ್ರಿ ಹಂಗೆ ಮಳೆಯಾಗಿ ಹೋಗೈತಿ, ರೋಡ್ ಹೆಂಗೆ ಮಸ್ತ್ ಕಾಣ್ತೈತಿ. ಹಿಂಗೆ ಘಾಟ್ ಸೆಕ್ಷನ್ನಾಗ ಹೊಡ್ಯಾಕ ಗಾಡಿ ಭಾರಿ ಮಜಾ ಬರ್ತೈತಿ. ಆದ್ರೆ ರೋಡ್ ಜಾಮ್ ಗೀಮ್ ಆಗಬಾರ್ದು. ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ಬಂದಾಗ ನೋಡ್ರಿಲ್ಲ ಒಂದು ಹನ್ನೆರಡು ಕಿಲೋಮೀಟ್ರ್ ಜಾಮ್ ಇತ್ತು. ಕುಮಟಾ ಪ್ಲಸ್ ಸಾಗರ ತುಂಬಿದ್ದೆಲ್ಲ ನಾನು ಅವತ್ತು ಒಂದು ಹನ್ನೆರಡು ಕಿಲೋಮೀಟ್ರ್ ಬಂದು ಎರಡು ತಾಸು ಬರೀ ಜಾಮ್ನ್ಯಾಗ ಸಿಕ್ಕೊಂಡಿದ್ದೆ ನಾನು ಲಾಸ್ಟ್. ಅದಕ್ಕೆ ಈ ಸಲ ಅಂಕ್ಯಾರ ಏನಿಲ್ಲ. ನೋಡ್ರಿ ನಾವು ಲಾಸ್ಟ್ ಟೈಮ್ ಬಂದಿದ್ವಲ್ಲ ಕುಮಟಾ ಪ್ಲಸ್ ಸಾಗರ, ಆವಾಗ ಇಲ್ಲೇ ಕಾರ್ ನಿಂತಲ್ಲ ವೈಟ್ ಕಾರ್, ಇಲ್ಲೇ ಲೆಫ್ಟ್ ಹೋಗಿದ್ವಿ. ಆದ್ರೆ ಈಗ ಸೀದಾ ಹೋಗ್ಬೇಕು ಇಲ್ಲಿಂದ, ಇಲ್ಲಿಂದ ಸೀದಾ ಹೋಗ್ಬೇಕು. ಯಾಕಂದ್ರೆ ಆ ಕಡೆ ಲೆಫ್ಟ್ ಹೋದ್ರೆ ಸೀದಾ ಕುಮಟಾ ಗೋಕರ್ಣ ಹಿಂಗೆ ಹೋಗತಿ. ಹಿಂಗೆ ಹೋಗಿ ಹಿಂಗೆ ಲೆಫ್ಟ್ ಹೊಡಿಬೋದು, ಸೀದಾ ಕುಮಟಾನು ಹೋಗತಿ, ಎಲ್ಲ ಹೋಗತಿ. ಆದ್ರೆ ನಮ್ಗೆ ಇಲ್ಲಿ ಅಂಕೋಲ ಐತಲ್ಲ, ಅದಕ್ಕೆ ಈಗ ಇಲ್ಲಿ ಹೋಗ್ಬೇಕು. ಇಲ್ಲಿಂದ ಇನ್ನೊಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಇರ್ಬೇಕು ಅಷ್ಟೇ ಅಂಕೋಲ. ಫೈನಲ್ ಆಗಿ ಈಗ ಬಾಳೆಗುಳಿ ಕ್ರಾಸ್ ಮಠ ಬಂದೆ. ಇಲ್ಲೇ ಪೊಲೀಸರ ಇಲ್ಲ ಆರ್ ಟಿ ಒ ನಿಂತ ನಿಂತಿರ್ತಾರ, ಅದಕ್ಕೆ ಇಲ್ಲೇ ನೋಡ್ಕೊಂಡು ಹೋಗ್ಬೇಕು ಒಂದು ಸ್ವಲ್ಪ, ಯಾಕಂದ್ರೆ ಕೇಸ್ ಕೊಡ್ತಾರ ಇಲ್ಲಿ ಅದ್ರ ಸಂಬಂಧ. ಇಲ್ಲಿ ಬಾಳೆಗುಳಿ ಬ್ರಿಡ್ಜ್ ಬುಡಕು ರೋಡ್ ಭಾಳ ಕೆಟ್ಟೈತಿ, ಏನು ಮಾಡಕ್ಕೆ ಬರಂಗಿಲ್ಲ. ಅಲ್ಲಿಂದನೇ ಕೆಟ್ಟೈತಿ, ಒಂದು ಹದಿನೈದು ಹದಿನಾರು ಕಿಲೋಮೀಟ್ರ್ ಆತೈತಿ ಪೂರ ಕೆಟ್ಟಿದ್ದೀಗ. ಹಂಗೆ ಸ್ಲೋ ಹೋಗ್ಬೇಕು ಈಗ ಇಲ್ಲಿ. ಇಲ್ಲೊಂದು ನೋಡ್ರಿ ನಟ್ ನಡ್ಬೇಕು ರೋಡ್ನ್ಯಾಗ, ಗಾಡಿನೂ ಕೆಟ್ಟೈತಿ ಪಾಪ. ಇದೇ ಬ್ರಿಡ್ಜ್ ನೋಡ್ರಿ ಕಾರವಾರದ, ರೈಟ್ ಹೋದ್ರೆ ಕಾರವಾರಕ್ಕೆ ಹೋಕತಿ, ನಾವು ಇಲ್ಲೇ ಲೆಫ್ಟ್ ಹೋಗ್ಬೇಕು. ಲೆಫ್ಟ್ ಹೋದ್ರೆ ಸೀದಾ ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಐತೆ ಅಂಕೋಲ, ಅಂಕೋಲಕ್ಕೆ ಹೋಗ್ಬೇಕು ನಾವು. ಬರ್ರಿ ಈಗ ಹೋಗೋಣ ಇಲ್ಲಿಂದ ಮೇನ್ ಹೈವೇ ಹತ್ತೋನಿಗಿದೆ.
ಫೈನಲ್ ಆಗಿ ಈಗ ಹೈವೇಗೆ ರೀಚ್ ಇದೆ. ಇದು ನ್ಯಾಷನಲ್ ಹೈವೇನೇ. ಕುಮಟಾ ಮತ್ತು ಹೊನ್ನಾವರ, ಕಾರವಾರ, ಗೋವಾ ಎಲ್ಲಕ್ಕೂ ಹೋಗತ್ತಿದೆ. ಇಲ್ಲಿಂದ ಭಾಳ ದೂರ ಇಲ್ಲ ನಮಗೆ, ಒಂದು ಹತ್ತು ಕಿಲೋಮೀಟ್ರ್ ಆಗ್ಬೋದು. ಬರ್ರಿ ಈಗ ಹೋಗೋಣ. ಹೈವೇ ಬಿಟ್ಟು ಸೀದಾ ಇಲ್ಲೇ ಸಿಟಿ ಒಳಗೆ ಹೋಗ್ಬೇಕೀಗ. ಇಲ್ಲಿಂದ ನಮ್ಗೆ ಇನ್ನೂ ಐದು ಕಿಲೋಮೀಟ್ರ್ ತೋರ್ಸತೈತಿ map. Ankola
Continue on Karwar Road for one and a half kilometers.
ಇಲ್ಲೈತೆ ನೋಡ್ರಿ, ಕರ್ನಾಟಕ ಬಾರ್ಡ್ರಲಿ ಅಂಕೋಲ ನಗರಕ್ಕೆ ಸ್ವಾಗತ. ಅಂಕೋಲ ರೀಚ್ ಅದ ಈಗ. ಅಂಗಡಿದು ಲೊಕೇಶನ್ ಹಾಕೊಂಡೇನಿ, ಲೊಕೇಶನ್ ಹಾಕೊಂಡ ಹೊಂಟೇನಿ ಈಗ ಅಂಗಡಿ ಕಡೆ. ಇವತ್ತು ಮಾರ್ಕೆಟ್ ಇರ್ಬೋದು ಇಲ್ಲಿ ಅಂಕೋಲಾದಾಗ. ಅದಕ್ಕೆ ಈಗ ಮಾರ್ಕೆಟ್ ಹಚ್ಚಾರ ನೋಡ್ರಿ ಇಲ್ಲಿ. ಮಾರ್ಕೆಟ್ ಒಳಗೆ ಐತಿ ಇದು ಅಂಗಡಿ. ಇನ್ನೂ ನಮ್ಗೆ ಒಂದು ಒಂದು ಕಿಲೋಮೀಟ್ರ್ ಅಷ್ಟು ಆಕೈತಿ. ಇಲ್ಲಿ ನೋಡ್ರಿ, ಇದು ಗುಡಿ ಹಂಗೆ ಕಟ್ಟ್ಯಾರ ಪೂರ. ಫೈನಲ್ ಆಗಿ ನಾವು ಅನ್ಲೋಡ್ ಪಾಯಿಂಟಿಗೆ ಬಂದ್ವಿ.
Your destination is on the right.
ಇಲ್ಲಿ ಐತಿ ನೋಡ್ರಿ ವೇದ ಅಂತಂತ ಹೇಳ್ತಿಲ್ಲ, ಇಲ್ಲೇ ರೈಟ್ಗೆ ಹಾಕ್ಬೇಕು ನಾವು ಗಾಡಿ. ಪಾರ್ಟಿಗೆ ಹೇಳಿದ್ರೆ ಮ್ಯಾಪ್ ಹಾಕಂಗಿಲ್ಲ ಅವ್ರು. ನಾವು ನೋಡ್ರಿ ಇಲ್ಲಿ ನಾವಾಗಲೇ ಹುಡ್ಕೊಂಬರ್ಬೇಕಂದ್ರೆ ನಾವು ಮ್ಯಾಪ್ ಹಾಕಿದ್ರೆ ಎಲ್ಲೆಲ್ಲರ ಹೋಕೈತಿ. ಇಲ್ಲೇ ಐತಿ ನೀವು ಭಾರತ್ ಟ್ರೇಡರ್ಸ್ ಅಂತಂತೇಳಿ ಇಲ್ಲೇ ಐತಿ ನೋಡ್ರಿ. ಇದು ನೀವು ಭಾರತ್ ಟ್ರೇಡರ್ಸ್, ಇಲ್ಲೇ ಅನ್ಲೋಡ್ ಮಾಡ್ಬೇಕು ನಾವು ಈಗ ಗಾಡಿ. ಫೈನಲ್ ಆಗಿ ಪೂರ ಗಾಡಿ ಅನ್ಲೋಡ್ ಆತ. ನಮ್ದು ರಿಸೀವ್ಡ್ ಕೊಡೋದಿತ್ತು ಅವ್ರು, ರಿಸೀವ್ಡ್ ಇಸ್ಕೊಂಡು ಎಲ್ಲ ಮಟ್ರಿಯಲ್ ಚೆಕ್ ಮಾಡಿ ಕೊಟ್ರು. ಇಲ್ಲಿ ಐತಿ ನೋಡ್ರಿ ಇದು ನ್ಯೂ ಭಾರತ್ ಟ್ರೇಡರ್ಸ್ ಅಂತಂತೇಳಿ. ಇಲ್ಲೇ ಈಗ ಖಾಲಿ ಮಾಡಕ್ಕೆ ಬಂದಿದ್ದೆ. ಈಗ ಇಲ್ಲೇ ಅನ್ಲೋಡ್ ಆತ ಗಾಡಿ ನಮ್ದು. ಬರ್ರಿ ಈಗ ಇಲ್ಲಿಂದ ಸೀದಾ ಹುಬ್ಳಿಗೆ ಹೋಗೋಣ. ತಾಡ್ಪಲದು ಏನು ತೆಗಿಲಿಲ್ಲ, ಬರೀ ಅಲ್ಲೇ ಒಳಗಿಂದ ಜಗ್ಗಿ ಕೊಟ್ಟೆ ಅವ್ರಿಗೆಲ್ಲ ಕರೆಕ್ಟ್ ಬಂದು. ಬರ್ರಿ ಹೋಗೋಣ, ಎಲ್ಲರ ಮುಂದೆ ಹೋಗಿ ನಾಷ್ಟ ಮಾಡೋಣ ಅಂತ ಮೊದ್ಲು. ನಾವು ಹೋಗ್ಬೇಕಾರ ಅಂಗಡಿಗೆ ಅನ್ಲೋಡ್ ಮಾಡಕ್ಕೆ ಅದ ಬೇರೆ ಅಂಗಡಿಗೆ ಹೋಗಿದ್ವಿ, ಮತ್ತು ಬೇರೆ ರೋಡಿಗೆ ಹೋಗಿದ್ವಿ ಈಗ. ಮತ್ತು ಇದು ಬೇರೆ ರೋಡ್ ಇದೆ. ಇಲ್ಲಿಂದ ಈಜಿ ಆಗಂಗೆ ಕಾಣ್ತೈತಿ. ಅದಕ್ಕೆ ಈಗ ಈ ಕಡೆಯಿಂದ ಹೋಗಂದ ಅಂತಂದ್ರೆ ಅವ್ರು, ಅದಕ್ಕೆ ಈಗ ಹೊಂಟೆ ನಾನು. ನೋಡ್ರಿ ಇಲ್ಲಿ ಹಂಗೆ ಮೇನ್ ರೋಡ್ ಹಿಡ್ದು ಹಂಗೆ ಬಂದೆ. ಆದ್ರೆ ಅವ್ರು ಇಲ್ಲೇ ಹೋಗ್ರಿ ಶಾರ್ಟ್ಕಟ್ ಆಕತ್ತಂತಂದ್ರೆ, ಅದಕ್ಕೆ ಈಗ ಶಾರ್ಟ್ಕಟ್ ರೋಡ್ ನೋಡ್ಕೊಂಬಂದ್ರೆ ಇಲ್ಲಿ ನೋಡ್ರಿ ಹಿಂಗೆ ಕೆನಾಲ್ ಸಿಕ್ಕೈತಿ. ಪೂರ ನೀರು ನೋಡ್ರಿ ಎಷ್ಟು ಪೂರ ಚೊಕ್ಕ ಅದಾವ.
ನೋಡ್ರಿ, ಅವ್ರ ಮಾತು ಕೇಳಿದ ಕೂಡ ಇಲ್ಲೇ ಸಂಧಿ ಸಂಧಿ
Take the next left onto National Highway sixty-six.
ಸಂಧಿ ಸಂಧ್ಯಾಗ ಹಾಸಿ ಮತ್ತು ಒಳ್ಳೆ ಹೈವೇಕ ಬಂದು ತೆಗಿದೆ. ನೋಡ್ರಿ ಇಲ್ಲಿ ಸೀದಾ ಹೈವೇಗೆ ಟಚ್ ಆದೆ. ಆದ್ರೆ ಇಲ್ಲಿಂದ ಅಲ್ಲಿ ಹೋಗಿ ಟಚ್ ಆಗಿದ್ದೆ ನಾನು. ಆದ್ರೆ ಇದು ಒಂದನೇ ಕೈಲಿ ಶಾರ್ಟ್ಕಟ್ ಅಂತ ಅನ್ನಿಸ್ತೈತಿ ಇದು. ಇಲ್ಲಿ ಆಸೆ ಕಳ್ಸಿದ್ರಿ ಈಗ ಅವ್ರು. ನಾವು ಅಲ್ಲಿ ಮುಂದೆ ಹೋಗಿ ಮತ್ತೆ ಬ್ರಿಡ್ಜ್ ಬುಡಕ್ಕೆ ಇಳಿಬೇಕು. ನಾವು ಅಲ್ಲಿ ಹೋಗಿ ಇಳಿದಿದ್ದೆ, ಆದ್ರೆ ಈಗ ಇಲ್ಲೇ ಹೋಗಿ ಇಳಿಬೇಕು. ಈಗ ಬರ್ರಿ ಹೋಗೋಣ. ಅಲ್ಲೇ ಬಾಳೆಗುಳಿ ಕ್ರಾಸ್ನಾಗ ಅಲ್ಲಿ ಒಂದು ಹೋಟೆಲ್ ಐತಿ
In six hundred meters, turn right onto National Highway fifty-two.
ನೋಡ್ರಿ. ಇಲ್ಲಿ ಕರೆಕ್ಟಾಗಿ ಹುಬ್ಳಿ ಇನ್ನೂ ಒಂದುನೂರ ಮೂವತ್ತೈದು ಕಿಲೋಮೀಟ್ರ್ ಐತಿ ಇಲ್ಲಿಂದ. ಇಲ್ಲೇ ರೈಟ್ ಹೊಡಿಬೇಕು, ಆದ್ರೆ ಈಗೂ ನೋಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಇಲ್ಲೇ ಆರ್ ಟಿ ಒದು ಒಂದು ಸ್ವಲ್ಪ ಕಿರಿಕಿರಿ ಭಾಳ ಐತಿ, ಅದ್ರ ಸಂಬಂಧ. ಹಿಂಗೆ ಸೀದಾ ಹೋದ್ರೆ ಕಾರವಾರಕ್ಕೆ ಹೋಕತಿ. ನಾವು ಆದ್ರೆ ಇದೇ ಬ್ರಿಡ್ಜ್ ಬುಡಕ ಇಲ್ಲೇ ಹೊಡಿಬೇಕು ಲೆಫ್ಟ್. ಇದು ಹೋಟೆಲ್ ಐತಿ ಇಲ್ಲೇ, ಇಲ್ಲೇನು ಅಷ್ಟೇ ಕಾಸು ಕೊಡೋಂಗಿಲ್ಲ. ಅದ್ರ ಸಂಬಂಧ ಈಗ ನಾವು ಸೀದಾ ಹೋಗೋಣ. ಸೀದಾ ಹೋಗೋ ಅಲ್ಲೊಂದು ಗುಡಿ ಕಾಣ್ತೈತಿ, ಗಣೇಶ್ ಗುಡಿ. ಅಲ್ಲೇ ಅಲ್ಲೇ ನಾಷ್ಟ ಮಾಡಿದ್ರೆ ಆತು. ಈಗ ಅಲ್ಲೆಲ್ಲ ಹೋಟೆಲ್ ಅದು ಚಲೋ ಐತದ. ಇಲ್ಲೇ ಒಂದು ನಾಷ್ಟಾದ ಹೋಟೆಲ್ ಐತಿ ಈಗ. ಇದೊಂದು ಗಾಡಿ ನೋಡ್ರಿ, ಇಲ್ಲೇ ನಡು ರೋಡ್ನ್ಯಾಗ ನಿಂತೈತಿ ಪಾಪ. ಆಗಲೆಕ್ಕ ಹೋಗ್ಬೇಕಾರೆ ನಿಂತೈತಿ, ಆದ್ರೆ ಇನ್ನೂ ಏನು ಅಯ್ಯೋ ಆಕ್ಸಿಡೆಂಟ್ ಆಗೈತೆ ಅದ ಮುಂದಿಂದ. ನೋಡ್ರಿ ಇಲ್ಲಿ ಇದ ಗುಡಿ ಅದ. ಗುಡಿ ಅಂತ ಹೇಳಿದ್ನಲ್ಲ, ಇದ ಗುಡಿ. ಇಲ್ಲೇ ಮುಂದೆ ಒಂದು ಹೋಟೆಲ್ ಐತಿ, ಇಲ್ಲಿ ಎಲ್ಲ ನಾಷ್ಟ ಅದು ಕೊಡ್ತಾರ. ಇಲ್ಲೇ ನಾಷ್ಟ ಮಾಡಿ ಹೋದ್ರಾತಿಗೆ. ಮೊದ್ಲ ಪೂರಿ ಹೇಳ್ಯಾನ, ಈಗ ಪೂರಿ ತಿನ್ನೋಣ. ಆಮ್ಯಾಗ ಮತ್ತೆ ಇಡ್ಲಿಯಾರ ವಡಾರ ಹೇಳಿದ್ರ ಆತ. ಮತ್ತು ಆಮ್ಯಾಗ ಒಂದು ವಡ ಮತ್ತೊಂದು ಪೂರಿ ಹೇಳಿದೆ ಈಗ ಹೋಗಿ ಮತ್ತು ಪೂರಿ ತಿನ್ನೋಣ. ಫೈನಲ್ ಆಗಿ ನಾಷ್ಟ ಆತೀಗ. ಇಲ್ಲಿಂದ ಹೋಗುನಿಗೆ ಸೀದಾ. ಇಲ್ಲಿಂದ ಭಾಳ ಏನು ದೂರ ಇಲ್ಲ, ಒಂದುನೂರ ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಬರ್ರಿ ಹೋಗೋಣ. ಗಾಡಿ ಯಾಕೆ ಬಂದು ನಿಂದಿರ್ತಾವಂದ್ರೆ ಇಲ್ಲೇ ಪೈಪ್ ಐತಿ ನಳದ ನಳದ ಪೈಪ್ ಕೊಡ್ತಾರೆ ಗಾಡಿಗೆ. ಯಾಕಂದ್ರೆ ಟೈರ್ ಎಲ್ಲ ಹೀಟ್ ಆಗಿರ್ತಾವಲ್ಲ, ಓವರ್ಲೋಡ್ ಗಾಡಿ ಇರ್ತಾವ ಅವು. ಅದ್ರ ಸಂಬಂಧ ಇಲ್ಲೆಲ್ಲ ಟೈರ್ ಎಲ್ಲ ನೀರು ಹೊಡ್ಕೊಂಡು ಹೋಗ್ಲಿ ಅಂತ ಹೇಳಿ ಅದ್ರ ಸಂಬಂಧ ಪೈಪ್ ಕಲೆಕ್ಷನ್ ಕೊಟ್ಟಿರ್ತಾರೆ ಅವ್ರಿಗೆ. ಅದ್ರ ಸಂಬಂಧ ಇಷ್ಟೆಲ್ಲ ಗಾಡಿ ನಿಂತಿರ್ತಾವ ಇಲ್ಲಿ. ಇಲ್ಲಿಂದ ನಾಷ್ಟ ಮಾಡಿ ಸೀದಾ ಈಗ ಅರವಿಲ್ ರೀಚ್ ಅದೇ. ಇಲ್ಲಿಂದ ಮತ್ತೀಗ ಘಾಟ ಅಪ್ ಹತ್ಬೇಕು. ಇಲ್ಲಿಂದ ಮತ್ತೊಂದು ಹತ್ತು ಕಿಲೋಮೀಟ್ರ್ ಆಕತಿ ಅದ ಘಾಟ್. ಮತ್ತು ಹಪ್ ಹತ್ತಿ ಹೋಗ್ಬೇಕೀಗ. ನೋಡ್ರಿ ಈಗ ಹತ್ತದ ಪೂರ ಘಾಟ, ಪೂರ ಅಪ್ಪ ಹತ್ತು ಕಿಲೋಮೀಟ್ರ್. ಆದ್ರೆ ದೊಡ್ಡ ಗಾಡಿ ಪಾಪ ಸ್ಲೋ ಹೋಕ್ಕಾವ. ನಮ್ಮ ಸಣ್ಣ ಗಾಡಿ ಇರ್ತಾವಲ್ಲ, ನಮ್ಮ ಸ್ಪೀಡ್ ಹೋಕ್ಕಾವ ಇಲ್ಲಿ. ಯಾಕಂದ್ರೆ ಅವೆಲ್ಲ ಲೋಡ್ ಗಾಡಿನೇ ಇರ್ತಾವ, ಅದ್ರ ಸಂಬಂಧ. ನೋಡ್ರಿ ಇಲ್ಲಿ ಗಾಡಿ ಸ್ಲೋ ಹೊಂಟೈತಿ, ಅದರಿಂದ ಹೋಗ್ಬೇಕು ನಾವು. ಯಾಕಂದ್ರೆ ಅಲ್ಲೇ ಮುಂದೆ ಬರೋ ಗಾಡಿ ನಮಗೆ ಗೊತ್ತಾಗಲ್ಲ, ಅದ್ರ ಸಂಬಂಧ.
ಈಗ ನೋಡ್ರಿ ಕುಲ್ಲ ಐತಿ, ಈಗ ಆರಾಮ ನಾವು ಸೈಡ್ ಹೊಡ್ಕೊಂಡು ಹೋಗ್ಬೋದು. ಮತ್ತೆ ಹಿಂಗೆ ಹೊಳ್ಬೇಕು, ಮತ್ತೆ ಹಂಗೆ ಹತ್ಬೇಕು, ಹಂಗೆ ಅದು ಬರೇ ರೋಡ್. ಹತ್ತು ಕಿಲೋಮೀಟ್ರ್ ಮಟನ ಹಿಂಗೆ ಹೊಳ್ಳೋದು, ಹಿಂಗೆ ಹತ್ತೋದು, ಹಿಂಗೆ ಹೊಳ್ಳೋದು, ಹಿಂಗೆ ಹತ್ತೋದು. ಬರ್ಬೇಕಾರ ಒಟ್ಟ ಎರಡು ಗಾಡಿ ಬಿದ್ದಿದ್ವಿ ಇಲ್ಲಿ ಘಾಟ್ನ್ಯಾಗ. ಅವ ಎರಡು ಗಾಡಿ ಎಬ್ಸ್ಯಾರೋ ಏನು ಮಾಡ್ರೋ ನೋಡೋಣ ಈಗ. ಒಂದ ಕಟ್ಗಿ ಗಾಡಿ ಬಿದ್ದಿತ್ತೆ, ಒಂದ ಹಿಂಗೆ ಹೋಗೋ ಗಾಡಿ ಬಿದ್ದೈತಿ, ಆ ಘಾಟ್ ಹಪ್ಪು ಹತ್ತು ಗಾಡಿ ಬಿದ್ದೈತಿ, ಒಂದ ಇಳಿ ಗಾಡಿ ಬಿದ್ದೈತಿ. ಒಟ್ಟ ಎರಡು ಗಾಡಿ ಬಿದ್ದಾವ ಇಲ್ಲಿ ಲಾರಿ. ನೋಡೋಣ ಈಗ ಎಬ್ಸ್ಯಾರೋ ಏನು ಮಾಡ್ರೋ ಅಂತ ಹೇಳಿ. ನೋಡ್ರಿ ಇಲ್ಲಿ ಎಷ್ಟು ಗಾಡಿ ಬರ್ತಾವ ಹಂಗೆ. ಆದ್ರೆ ಎಲ್ಲಾರು ಸ್ಲೋ ಬರ್ತಾರೆ, ಹತ್ತೋದು ಸ್ಲೋ, ಆದ್ರೆ ಇಳಿದು ಮಾತ್ರ ಎಲ್ಲ ಸ್ಲೋನ ಪಾಪ ಅವು ಗಾಡಿ. ಅವ್ರ ಆಗಲಕ್ಕ ಹೋಗ್ಬೇಕಾರ ಟೂರಿಸ್ಟ್ ಎಲ್ಲಾರು ನಿಂತಿದ್ರಲ್ಲ ಪ್ರವಾಸಕ್ಕೆ ಹೋಗೋರು. ಇದ ನೋಡ್ರಿ ಅದ ಅಲ್ಲಿ ಕಾಣ್ತೈತಿ ಮುಂದೆ. ಇದ ನೋಡ್ರಿ ಅವ್ರು ಎಲ್ಲಾರು ಇಲ್ಲೇ ನಿಂತ ಫೋಟೋ ಹೊಡ್ಕೊಳತ್ತಿದ್ರು. ನೋಡ್ರಿ ಇಲ್ಲಿ ಮತ್ತೊಂದು ಗಾಡಿ ನಿಂತೈತಿ. ಹೋಗ್ಬೇಕಾರೆ ಇದ್ದಿದ್ದಿಲ್ಲ ಇದು ಗಾಡಿ ಏನಿತ್ತು ನಮಗೂ ಅಷ್ಟು ಲಕ್ಷ್ಯ ಇಲ್ಲ. ಮತ್ತೊಂದು ಗಾಡಿ ಪಾಪ ಏನಾಗಿ ನಿಂತೈತಿ ಇಲ್ಲಿ. ಯಾಕಂದ್ರೆ ಅಪ್ಪ ಹತ್ಬೇಕಲ್ಲ ಎಲ್ಲ ಪಾಪ ಗಾಡಿ. ನೋಡ್ರಿ ಮಳಿ ಪೂರ ಇಬ್ಬನಿ ಹೆಂಗ್ ಬಿದ್ದೈತಿ ಹಗಲಿನ. ಟೈಮ್ ಎಷ್ಟಾಗೈತೆ ಅಂದ್ರೆ ಈಗ ಹನ್ನೊಂದು ಇಪ್ಪತ್ತಾಗೈತಿ. ನೋಡ್ರಿ ಅಲ್ಲಿ ಇಬ್ಬನಿ ಹೆಂಗ್ ಬಿದ್ದೈತಿ ಪೂರ ಬೆಳಗ್ಗೆ ಬೆಳಗ್ಗೆನೆ. ಇದೆಲ್ಲ ವೈಟ್ ಕಲರ್ ಕಾಣ್ತೈತಲ್ಲ ಪೂರ ಅಷ್ಟು ಇಬ್ಬನಿನ ಅದು. ಇಲ್ಲೇ ಐತಿ ನೋಡ್ರಿ ಅದ ಕಟ್ಟಿಗೆ ಗಾಡಿ. ಆ ಗಾಡಿದ ಎಲ್ಲ ಮಟ್ರಲ್ಲ ಈ ಗಾಡಿಗೆ ಕ್ರಾಸಿಂಗ್ ಮಾಡತ್ತಾರ ಈಗ ಅವ್ರ. ನೋಡ್ರಿ ಇಲ್ಲಿ ಗಾಡಿ ಹೆಂಗ್ ಬಿದ್ದೈತದ ನೋಡ್ರಿ. ಟೆನ್ ವೀಲ್ ಗಾಡಿ ಅದ, ಪೂರಾ ಕೆಡವೆ ಬಿಟ್ಟಾನ. ಕಟ್ಟಿಗೆ ಲೋಡ್ ಐತಿ ಅದ್ರಾಗ ಪಾಪ. ಆ ಗಾಡಿಗೆ ಲೋಡ್ ಮಾಡತ್ತಾರ ಇನ್ನೊಂದ್ ಗಾಡಿ ತಂದ. ನೋಡ್ರಿ ಮತ್ತೊಂದ್ ಲಾರಿ ಬಿದ್ದೈತಿ ಇಲ್ಲಿ. ನೋಡ್ರಿ ಅಶೋಕ್ ಲೇಲ್ಯಾಂಡ್ ಹೋಗ್ಬೇಕಾರೆ ಇದ ಬಿದ್ದಿದ್ದೆ. ಇದು ಎಷ್ಟಂದ್ರ ಚೌದಾ ವೀಲ್ ಗಾಡಿ ಅದ. ಹೆಂಗ್ ಬಿದ್ದೈತಿ ನೋಡ್ರಿ ಅದು ಗಾಡಿ, ಪೂರ ಲೋಡ್ ಗಾಡಿನೇ ಬಿದ್ದೈತಿ ಅದು.
ಫೈನಲ್ ಆಗಿ ಎಲ್ಲ ಘಾಟದು ಹತ್ತಿ ಸೀದಾ ಈಗ ಯಲ್ಲಾಪುರ ರೀಚ್ ಇದೆ. ಕರೆಕ್ಟ್ ಈಗ ಯಲ್ಲಾಪುರದಾಗ ಅದೀನಿ. ಟೈಮ್ ಎಷ್ಟಾದಂದ್ರೆ ಹನ್ನೆರಡು ಗಂಟೆ ಆತು ನೋಡ್ರಿ. ಈಗ ಯಲ್ಲಾಪುರ ಒಳಗೆ ಅದೀನಿ. ಇಲ್ಲಿಂದ ಇನ್ನೂ ಒಂದು ಎಪ್ಪತ್ತು ಕಿಲೋಮೀಟ್ರ್ ಐತಿ ಹುಬ್ಳಿ. ಬಾರಿ ಹೋಗುನೀಗ ಸೀದಾ. ನೋಡ್ರಿ ಇಲ್ಲಿ ಇದು ಮಾಲ ಕ್ರಾಸ್ ಆಗಿದ್ ಗಾಡಿ. ಬೆಳಗ್ಗೆನ ಹೋಗಿ ನಿಂತಿದ್ದ ಗಾಡಿ ಇದು ಪಾಪ, ಇದು ಹಂಗ ನಿಂತೈತಿ ಈಗ ಇನ್ನೂ ಮಟನು. ಏನ್ ಮಾಡ್ತೀರಿ, ಎಲ್ಲ ಟೈಮ್ ಗೇಮ್ ಎಲ್ಲ ಪಾಪ ವೇಸ್ಟ್ ಆಗ್ಬಿಡ್ತೈತಿ ಹಂಗ ಆದ್ಕೊಳ್ಳಿ. ಈಗ ಕರೆಕ್ಟ್ ಕಲಘಟಗಿ ರೀಚ್ ಅದ. ಟೈಮ್ ಒಂದು ಗಂಟೆ ಆತು ನೋಡ್ರಿ ಈಗ ಕಲಘಟಗಿ ಒಳಗೆ. ಇನ್ನೂ ಮಳಿ ಮಾತ್ರ ಬಿಟ್ಟಿಲ್ಲ, ಮಳಿ ಬರೋದು ಹಂಗ ಚಲೋ ಐತಿ. ನಿನ್ನೆ ಬೆಳಿಗ್ಗೆಯಿಂದ ಹತ್ತಿದ ಮಳಿ ಹಿಂಗ ಸಣ್ಣಗೆ ಚಲೋ ಐತಿ. ಆದ್ರೆ ಪೂರಾ ನೈಟ್ ಮಾತ್ರ ಮಸ್ತ್ ಆಗೈತಿ ನಮ್ಮ ಮನೆ ಕಡೆದು. ನೋಡ್ರಿ ಇಲ್ಲೆಲ್ಲ ಮಳಿ ಹಂಗೈತಿ. ವೈಪರ್ ಇದೆ ಬೆಳಿಗ್ಗೆ ಹೋಗುವ ಹೊತ್ನ್ಯಾಗ ಹಚ್ಚಿದ್ದೆ, ಒಳ್ಳೆ ಇನ್ನೂ ಮಟನು ಬಂದಾಗವಲ್ದು. ಈಗ ಒಂದು ಸ್ವಲ್ಪ ಕಡಿಮೆ ಐತಿ, ಆದರೂ ಮತ್ತೆ ಮುಂದೆ ಇರ್ಬೋದು ಮಳಿ. ಒಂದು ಗಂಟೆ ಆಗೈತೆ ನೋಡ್ರಿ ಈಗ ಕಲಘಟಗಿ ರೀಚ್ ಆಗ್ಯಾನ ಕರೆಕ್ಟ್. ಅಲ್ಲಿಂದ ಬಿಟ್ಟವ ನಾಸ್ಟಾಪ್ ಈಗ ಇಲ್ಲೇ ಗಬ್ಬೂರ್ ಸಮೀಪ ಬಂದೇನಿ. ಈಗ ಎಲ್ಲಿದೇನಪ್ಪ ಅಂದ್ರೆ ಅಂಚಿಟ್ಗೇರಿ ದಾಟಿ ಹೊಂಟೇನಿ. ಈಗ ರಿಂಗ್ ರೋಡ್ನಾಗ ಅದೀನಿ. ರಿಂಗ್ ರೋಡ್ ದಾಟಿ ಅಲ್ಲಿ ಮುಂದೆ ಹೋಗಿ ಕೆಳಗೆ ಇಳಿಬೇಕು. ಇಳಿದ ಸೀದಾ ಕಂಪ್ನಿಗೆ ಹೋಗ್ಬೇಕು. ರಂಜಾನ ಫೋನ್ ಮಾಡಿದ್ದ, ನೀನು ಲೋಡಿಂಗ್ ಇದ್ದದು ನಾನು ಕೇಳಿಲ್ಲ, ಅವನು ಹೇಳಿಲ್ಲ. ನೋಡ್ಬೇಕೀಗ. ನೋಡ್ರಿ ಕರೆಕ್ಟ್ ಇಲ್ಲಿಂದ ನಮಗೊಂದು ಐದು ಆರು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ಕಂಪ್ನಿ. ಆದ್ರೆ ಇಲ್ಲಿ ಮಳಿ ಬರಾಕತ್ತೈತೆ ಹಂಗೆ. ಮಳಿ ಅಂಕ್ಯಾರ ನಿನ್ನೆ ಬೆಳಗ್ಗೆಯಿಂದ ಚಲೋ ಐತಿ ಪೂರ ಮಳಿ. ಫೈನಲ್ ಆಗಿ ನಾನೀಗ ಕುಂದಗೋಳ ಹೈವೇಗೆ ಬಂದೆ. ನೋಡ್ರಿ ನ್ಯಾಷನಲ್ ಹೈವೇ ಕುಂದಗೋಳ ಕ್ರಾಸ್. ಅಲ್ಲೇ ಇಲ್ಲೇ ಯೂಟರ್ನ್ ತೊಗೋಬೇಕೀಗ. ಯೂಟರ್ನ್ ತೊಗೊಂಡ ಸೀದಾ ಹಿಂಗೆ ಇಳಿಬೇಕು, ಇಳದ ಕಂಪ್ನಿಗೆ ಹೋಗ್ಬೇಕೀಗ. ಇಲ್ಲೇ ಸರ್ವಿಸ್ ರೋಡಿಗೆ ಕೂಡ್ದೈತಿ ಈಗ. ಇಲ್ಲಿ ರೈಟ್ ಹೊಡೆದೆ ಸೀದಾ ಕಂಪ್ನಿ ಒನ್ ವೇದಾಗ ಹೋಗ್ಬೇಕು ಈಗ. ನೋಡ್ರಿ ಸೀದಾ ಈಗ ಈ ಕಡೆ ರೈಟ್ ಹೊಡೆದು ಹೋಗ್ಬಿಟ್ರೆ ಸೀದಾ ಕಂಪ್ನಿಗೆ ಹೋಗ್ತೇವೆ ನಾವೀಗ. ಟೈಮ್ ಒಂದು ಇಪ್ಪತ್ತಾತು ನೋಡ್ರಿ ಕರೆಕ್ಟಿಗೆ ಇಲ್ಲಿ ಮಟ್ಟ ಬಂದೀನಿ. ಇನ್ನೊಂದು ಹತ್ತು ನಿಮಿಷ ತಗೊಂಡ್ರೆ ಕಂಪ್ನಿಗೆ ಹೋಗ್ಕನ್ ನಾನು. ಆಗಿ ಕಂಪ್ನಿಗೆ ಬಂದೆ ನಾನು. ಟೈಮ್ ಎಷ್ಟಾಗೈತೆ ಅಂದ್ರೆ ಈಗ ಒಂದೂವರೆ ಆಗೈತಿ ಕರೆಕ್ಟ್. ಹೋಗಿ ಊಟ ಗೀಟ ಮಾಡಿ ಬಂದೆ. ಇಲ್ಲೇ ಬರೋದ್ರಾಗ ಮಾಮೂಲು ಗಾಡಿ ಲೋಡ್ ಮಾಡ್ರೆ. ಎಲ್ಲಿಪ್ಪ ಅಂದ್ರೆ ಬಳ್ಳಾರಿ ಅಂತಿದ್ದೆ. ಅವ್ರ ಹಗ್ಗ ತಡ್ಪಲ್ ಹಾಕತ್ತಾರ ಈಗ ಅಲ್ಲಿ. ಅವ್ರಿ ಹಗ್ಗ ತಡ್ಪಲದು ಎಲ್ಲ ಹಾಕತ್ತಾರ ಮಾಮೂಲು ಗಾಡಿಗೆ. ಅಲ್ಲಿ ವಿರೂಪಾಕ್ಷನ ಗಾಡಿ ಅದು ಲೋಡ್ ಆಗೈತಿ. ಇದು ಬಳ್ಳಾರಿ ಒಂದು ಪಾಯಿಂಟ್ ಇದು ಲೋಡ್ ಆಗೈತಿ. ಬರ್ರಿ ಇದಕ್ಕೆ ಬಡಾನ ತಡ್ಪಲ್ ಹಾಕೋಣ. ಫೈನಲ್ ಆಗಿ ಕಂಪ್ನಿಗೆ ಬಂದು ಸೀದಾ ಈಗ ಮತ್ತೆ ಹೊಳ್ಳಿ ಮನೆ ಕಡೆ ಹೊಂಟೇನಿ. ಟೈಮ್ ಎಷ್ಟಾತಪ್ಪ ಅಂದ್ರೆ ಈಗ ಆರು ಗಂಟೆ ಆತ. ಅದಕ್ಕೆ ನಮ್ಮ ಗಾಡಿ ಲೋಡ್ ಅಲ್ಲಿ ಇವತ್ತು ಮತ್ತು ಸೋಮವಾರ ಲೋಡ್ ಆಕತಿ. ಎಷ್ಟನೇ ಪಾಳಿಪ್ಪ ಅಂದ್ರೆ ನಮ್ದು ನಾಲ್ಕನೇ ಪಾಳಿ ಉಳೀತಿ ಈಗ ಸೋಮವಾರಕ್ಕೆ. ಬರ್ರಿ ಹೋಗುನಿಗೆ ಸೀದಾ ಮನೆಗೆ.